ಸಿದ್ದರಾಮೇಶ್ವರರ ಅಧ್ಯಯನ ಪೀಠ ಸ್ಥಾಪನೆಗೆ ಪುರಸಭೆ ಮಾಜಿ ಅಧ್ಯಕ್ಷರು ನಾಗರಾಜ್ ಒತ್ತಾಯ. ಮಾಗಡಿ ತಾಲೂಕಿನ ತಿಪ್ಪಸಂದ್ರ ಹೋಬಳಿಯ ಚಿಕ್ಕ ಕಲ್ಯಾ ಗ್ರಾಮದಲ್ಲಿರುವ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಶಿವಯೋಗಿ ಸಿದ್ದರಾಮೇಶ್ವರರ ಅಧ್ಯಯನ ಪೀಠವನ್ನು ಸ್ಥಾಪಿಸುವ ಮುಖೇನ ಬೋವಿ ಸಮಾಜದ ಶೈಕ್ಷಣಿಕ ಪ್ರಗತಿಗೆ ರಾಜ್ಯ ಸರ್ಕಾರ ಕ್ರಮ ವಹಿಸಬೇಕು ಅಂತ ಮಾಗಡಿ ತಾಲೂಕು ಬೋವಿ ಸಮುದಾಯದ ಅಧ್ಯಕ್ಷರಾದ ಬಿಟಿ ವೆಂಕಟೇಶ್ ಅವರು ಒತ್ತಾಯಿಸಿದರು. ಪಟ್ಟಣದ ತಹಶೀಲ್ದಾರ್ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದ ಸಿದ್ದರಾಮೇಶ್ವರರ 852ನೇ ಜಯಂತಿ ಕಾರ್ಯಕ್ರಮದಲ್ಲಿ ಸಿದ್ದರಾಮೇಶ್ವರರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ ನಂತರ ಅವರು ಮಾತನಾಡಿದರು. ಬೋವಿ ಸಮಾಜದ ಜಿಲ್ಲಾ ಉಪಾಧ್ಯಕ್ಷ ಶಂಕರ್ ಅವರು ಕೂಡ ಮಾತನಾಡಿದರು. ತಹಶೀಲ್ದಾರರಾದ ಶರತ್ ಕುಮಾರ್, ಹನುಮಾಪುರ ಚಿಕ್ಕಣ್ಣ, ಬೋವಿ ಸಮಾಜದ ಮುಖಂಡರು, ಸಂಸ್ಕೃತ ಪಂಡಿತ್ ರಾಜಣ್ಣ, ತಾಲೂಕು ಪಂಚಾಯತ್ ಮಾಜಿ ಸದಸ್ಯ ಸಿ ಜಯರಾಮ್, ಪುರಸಭೆ ಮಾಜಿ ಅಧ್ಯಕ್ಷ ನಾಗರಾಜಣ್ಣ, ಟಿಎಪಿಸಿಎಂಎಸ್ ನಿರ್ದೇಶಕ ರಾಜಣ್ಣ, ಶಂಕರ್ ನಾರಾಯಣ್, ಶಿಡಿಗನಹಳ್ಳಿ ವೆಂಕಟೇಶ್, ಚನ್ನಮ್ಮನಪಾಳ್ಯ ಗಿರೀಶ್, ತಿರುಮಲೆ ಪಾಂಡುರಂಗಯ್ಯ, ಹನುಮಾಪುರ ಸೋಮಶೇಖರ, ಕುಮಾರಸ್ವಾಮಿ, ಚಿಕ್ಕಣ್ಣ, ಶಿವರಾಮೇಗೌಡ, ಶಂಕರ್, ಉಪತಹಶೀಲ್ದಾರ್ ಪ್ರಭಾಕರ್ ಸೇರಿದಂತೆ ಮತ್ತಿತರರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸಮಾಜದ ಪರವಾಗಿ ಹಾಗೂ ನನ್ನ ವೈಯಕ್ತಿಕವಾಗಿ ಅವರಿಗೆ ನನ್ನ ವಂದನೆಯನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಸಮಾಜದ ನಾಯಕರು, ಹಿರಿಯರು, ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಆದಂತ ವೆಂಕಟೇಶಣ್ಣವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರು ಕೂಡ ವಂದನೆಯನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ತಾಲೂಕಿನ ಮುಖಂಡರು, ತಾಲೂಕ್ ಪಂಚಾಯಿತಿಯ ಮಾಜಿ ಸದಸ್ಯರು, ಇವತ್ತು ಈ ಒಂದು ಏನು ಎಂಬುದ್ರ ಬಗ್ಗೆ ಎಲ್ಲ ಚೆನ್ನಾಗಿ ಚೆನ್ನಾಗಿ ತಿಳಿಸ್ಕೊಟ್ಟು ಮುಂದಿನ ದಿನಗಳಲ್ಲಿ ಈ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಸಿದ್ದರಾಮೇಶ್ವರವರ ಅಧ್ಯಯನ ಪೀಠ ಆಗಬೇಕು. ಅವರು ಸುಮಾರು 18,000 ವಚನಗಳನ್ನ ಕೊಟ್ಟಿದ್ರು. ಅದರಲ್ಲಿ ಕೆಲವೇ ಕೆಲವು 1800 ಕೃತಿಗಳು ಮಾತ್ರ ಉಳಿದಿವೆ. ಆ ಅಧ್ಯಯನ ಪೀಠ ಸ್ಥಾಪನೆ ಮಾಡಿ ಅಲ್ಲಿ ಅವರ ವಚನಗಳನ್ನ ಸಂಗ್ರಹಣ ಮಾಡುವಂತ ಸರ್ಕಾರ ಮಾಡಬೇಕು ಅನ್ನೋ ವಿಚಾರವನ್ನ ಇಲ್ಲಿ ಪ್ರಸ್ತಾಪಿಸಿ ಸರ್ಕಾರಕ್ಕೆ ಮನವಿಯನ್ನ ಕೂಡ ಸಲ್ಲಿಸಿದ್ದಾರೆ.
ಈಚೆ ಇರಿ, ಈ ಕಡೆ
ಅವರು ಕೂಡ ನಮ್ಮ ಸಮಾಜದ ಪರವಾಗಿ, ನಮ್ಮ ಆಡಳಿತ, ಜಿಲ್ಲಾ ಆಡಳಿತ ಪರ, ತಾಲೂಕು ಆಡಳಿತ ಪರವಾಗಿ ನನ್ನ ವೈಯಕ್ತಿಕವಾಗಿ ಧನ್ಯವಾದವನ್ನು ಹೇಳಲು. ಅದೇ ರೀತಿಯಾಗಿ ನಮ್ಮ ತಾಲೂಕಿನ
ಮಲ್ಲಯ್ಯ ತೋರಿಸ್ತೀವಿ ಅಂತ ಹೇಳ್ಬಿಟ್ಟು ಕರಿಕಲ್ ತೋರಿಸ್ತಾ ಇದ್ದೀರಾ, ಕಲ್ಲು ಬೇಕಾಗಿಲ್ಲ ನಮಗೆ, ಮಲ್ಲಯ್ಯ ಬೇಕು ಅಂತ ಕೇಳ್ತಾರೆ ಸಿದ್ದರಾಮೇಶ್ವರರು. ಆಗ ಅವ್ರು ಹೇಳ್ತಾರೆ ಸಾಧುಗಳು, ಮಲ್ಲಯ್ಯ ನೋಡ್ಬೇಕು ಅಂದ್ರೆ ಈ ಬೆಟ್ಟದ ಮೇಲಿಂದ ನೆಗೆದ್ಬಿಡು ಅಡಿಕೆ ಅಂತ. ಅವಾಗ ಏನ್ ಮಾಡ್ತಾರೆ, ಅವ್ರ ಮಾತು ಕಟ್ಕೊಂಡು ಇವ್ರು ನೆಗೆದು ಬಿಡ್ತಾರೆ ಬೆಟ್ಟದಿಂದ ಅಡಿಕೆ. ನೆಗೆದಾಗ ಸಾಕ್ಷಾತ್ ಶಿವನೇ ಅವ್ರನ್ನ ತೋಳಿಟ್ಕೊಳ್ತಾರೆ.
ಸಿದ್ದರಾಮೇಶ್ವರರು. ಆಗ ಅವರು ಸಿದ್ಧಿ ಪುರುಷರಾಗಿ ಬಂದು ಬಸವಣ್ಣನವರ ಸಮಕಾಲೀನರಾಗಿ ಚನ್ನ ಬಸವಣ್ಣನವರಿಂದ ದೀಕ್ಷೆಯನ್ನ ಪಡೀತಾರೆ.
ಕುಲದೇವರಾದ ಸಿದ್ದರಾಮೇಶ್ವರರನ್ನ ಮನದಾಳದಿಂದ ಸ್ಮರಿಸುತ್ತಾ ಹಾಗೂ ನಮ್ಮ ಭೋವಿ ಸಮಾಜದ ಹಿಂದಿನ ಗುರುಗಳಾದ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿಯವರ ಪಾದಾರಗಳನ್ನು ಪ್ರಣಮಿಸುತ್ತಾ ಈ ಒಂದು ಕಾರ್ಯಕ್ರಮ ಏನು ತಾಲೂಕು ನಮ್ಮ ಭೋವಿ ಸಮಾಜ ಸೇರಿ ಅದ್ರ ಎಲ್ಲ ಹಿಂದುಳಿದ ವರ್ಗಗಳನ್ನೆಲ್ಲ ಸೇರಿಸಿ ಒಂದು ಕಾರ್ಯಕ್ರಮ ಮಾಡ್ತಿರೋದು ತುಂಬಾ ಸಂತೋಷ ವಿಚಾರ. ಇವತ್ತು ಏನು ಸಿದ್ದರಾಮೇಶ್ವರರ ಜಯಂತಿನ ಆಚರಣೆ ಮಾಡ್ತಿದ್ವಿ. ಇವತ್ತು ಸಿದ್ದರಾಮೇಶ್ವರ ಕಾಯಕವೇ ಕೈಲಾಸ ಅಂತ ಹೇಳ್ಕೊಟ್ಟದ್ದು ಬಸವಣ್ಣವರು ಹೇಳಿದ್ರು, ಇವರು ಕಾರ್ಯರೂಪಕ್ಕೆ ತಂದ್ರು. ಅಂದ್ರೆ ಸಿದ್ದರಾಮೇಶ್ವರರು ಇವತ್ತು ಕೋಟೆ ಕಟ್ಟಡಗಳನ್ನು ಕಟ್ಟಿದ್ರು, ಕೆರೆ ಕಟ್ಟಡಗಳನ್ನು ಕಟ್ಟಿದ್ರು, ಸಮಾಜಕ್ಕೆ ಕೆಲಸವನ್ನು ಮಾಡ್ತಾ ಬಂದ್ರು ಹೊರತು ಸಮಾಜ ಘಾತ ಕೆಲಸಗಳನ್ನು ಯಾವತ್ತೂ ಮಾಡಿಲ್ಲ ನಮ್ಮ ಸಮಾಜ. ಅಂದ್ರೆ ಆವತ್ತಿನ ಅಲೆಮಾರಿ ಜನಾಂಗ ಆಗಿರ್ಬೋದು, ಅಲೆಮಾರಿಗಳಾಗಿ ಹೋಗಿ ವಿದ್ಯಾಭ್ಯಾಸ ಕುಂಠಿತವಾಯಿತು. ಹಾಗಾಗಿ ನಮ್ಮ ಜನ ದಡ್ರು ಅಂತ ಒಂದು ಪಟ್ಟವನ್ನು ಕಟ್ಟಿದ್ರು. ಆದ್ರೆ ದಡ್ರಲ್ಲ. ಇವತ್ತು ಒಂದು ಉದಾಹರಣೆ ಕೊಡ್ತೀನಿ. ಇವತ್ತು ನಮ್ಮ ಬೋವಿ ಸಮಾಜ ಕಲ್ಲನ್ನು ಸುಡ್ತಾರೆ. ಆದ್ರೆ ಯಾವುದೇ ಇಂಜಿನಿಯರ್, ಯಾವುದೇ ವಿದ್ವಾಂಸರಿಗೆ, ಯಾವುದೇ ಇಂಜಿನಿಯರ್ಗೋ, ಯಾವುದೇ ಸೈಂಟಿಸ್ಟ್ಗೂ ಇಷ್ಟು ದಪ್ಪ ಹೋಗ್ತದೆ ಗೊತ್ತಾಗಲ್ಲ. ನಮ್ಮ ಬೋವಿ ಸಮಾಜ ಇಷ್ಟು ದಪ್ಪ ಹೋಗ್ತದೆ, ಸುತ್ತಿನ ಒಡೆದು ಒಡೆದು ತೋರಿಸ್ತಾರೆ. ಅಂತ ಒಂದು ಶಕ್ತಿ ಇರ್ತಕ್ಕಂಥ ನಮ್ಮ ಬೋವಿ ಸಮಾಜಕ್ಕಿದೆ ಅಂತಕ್ಕಂಥ ಮಾತನ್ನ ಸಂದರ್ಭ ಹೇಳ್ತಾ, ಮತ್ತೆ ಇವತ್ತೇನು ತಾಲೂಕು ಆಡಳಿತ ಮತ್ತು ನಮ್ಮ ಸಮಾಜನ ನಾನು ಗುರುತಿಸಿ ಇವತ್ತು ಗೌರವಿಸಿದರೆ ಯಾವತ್ತೂ ನಮ್ಮ ತಾಲೂಕು ಆಡಳಿತಕ್ಕೆ ಮತ್ತು ನಮ್ಮ ಬೋವಿ ಸಮಾಜಕ್ಕೆ ನಾನು ಋಣಿಯಾಗಿರ್ತೇನೆ.
ಈ ದಿನ ನಾವು ಪರಮ ಪೂಜ್ಯ ಸಿದ್ದರಾಮೇಶ್ವರರು ಶಿವಯೋಗಿ, ಯೋಗಿಗಳ ಯೋಗಿ, ಶಿವಯೋಗಿ ಕೀರ್ತಿದಾತ ಅಂತ ಕರೆಸ್ಕೊಂಡಂತ ಸಿದ್ದರಾಮೇಶ್ವರ ಅವರ ಜನ್ಮ ದಿನಾಚರಣೆಯನ್ನು ನಾವು ತಾಲೂಕು ಕಚೇರಿಯಲ್ಲಿ ಆಚರಿಸ್ತಾ ಇದ್ದೀವಿ. ಈ ಒಂದು ಸಮಾರಂಭದಲ್ಲಿ ಸಮುದಾಯದ ಮುಖಂಡರಿರ್ಬೋದು ಹಾಗೂ ಎಲ್ಲ ಸದಸ್ಯರು ಹಾಗೂ ಸಾರ್ವಜನಿಕರು ಹಾಗೂ ನಮ್ಮ ಕಚೇರಿಯ ಸಿಬ್ಬಂದಿ ಪೂರ್ಣ ಪ್ರಮಾಣದಲ್ಲಿ ಭಾಗವಹಿಸಿದ್ದಾರೆ. ಸುಮಾರು ಭಾಗವಹಿಸಿದ್ದಾರೆ. ಎಲ್ಲರಿಗೂ ನಮಸ್ಕಾರಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವು ಈ ಹಿಂದೆನೇ ದಿನಾಂಕ ಗೊತ್ತುಪಡಿಸುವ ದಿನಾಂಕದಲ್ಲಿ ಮಾಡಬೇಕು ಅಂತ ಹೇಳಿದಾಗ ಈ ದಿನವನ್ನು ಗೊತ್ತು ಮಾಡಿಕೊಂಡು ಸಮುದಾಯದವರು ಈ ದಿನ ಆಚರಿಸಲಿಕ್ಕೆ ಮುಂದಾಗಿದ್ದಾರೆ. ಬಹಳ ಸಂತೋಷ. ಈ ಒಂದು ಸಂದರ್ಭದಲ್ಲಿ ತಹಶೀಲ್ದಾರ್ ಅವರು ಈಗಾಗಲೇ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ಟು ಅವರು ಸಭೆ ಇರೋದ್ರಿಂದ ರಾಮನಗರಕ್ಕೆ ಅವರು ಹೊರಟಿದ್ದಾರೆ. ಹಾಗಾಗಿ ಅವರ ನಂತರ ಸಮುದಾಯದ ಎಲ್ಲ ಮುಖಂಡರು ಇರ್ಬೋದು, ಸದಸ್ಯರು ಎಲ್ಲ ಈ ಒಂದು ವಿಚಾರವನ್ನು ಬಹಳ ವಿಸ್ತೃತವಾಗಿ ಬಹಳ ಚೆನ್ನಾಗಿ ವಿಚಾರಗಳನ್ನ ತಿಳ್ಕೊಂಡಿದ್ದಾರೆ. ತಿಳ್ಕೊಂಡು ಈ ಒಂದು ವಿಚಾರವನ್ನು ಸಮುದಾಯದವರು ಹಾಗೂ ಸಮಾಜಕ್ಕೂ ಸಹ ಕೊಟ್ಟಿದ್ದಾರೆ. ಈ ಒಂದು ಸಿದ್ದರಾಮೇಶ್ವರವರು ಬಸವಣ್ಣನವರ ಸಮಕಾಲೀನರಾಗಿ 12ನೇ ಶತಮಾನದಲ್ಲಿ ಏನು ಜಾತೀಯತೆ ಅನ್ನೋದು ಕಾಡ್ತಾ ಇತ್ತು, ಪಿಡುಗಾಗಿ ಕಾಡ್ತಾ ಇತ್ತು, ಅಂತ ಸಂದರ್ಭದಲ್ಲಿ ಇವರು ಪ್ರವರ್ಧಮಾನಕ್ಕೆ ಬಂದಂಥವರು. ಮಹಾರಾಷ್ಟ್ರದ ಸೊನ್ನಲಿಗೆ ಗ್ರಾಮದಲ್ಲಿ ಜನಿಸಿದಂಥ ಇವರು ಮುದ್ದನಗೌಡ ಹಾಗೂ ಸುಖೇವ ಅಂತಕ್ಕಂಥ ದಂಪತಿಗಳಿಗೆ 50 ವರ್ಷಗಳ ನಂತರ ಇವರು ಜನಿಸ್ತಾ ಹೋಗ್ತಾರೆ. ಜನಿಸಿದಂಥ ಮಗು ಇವರು. ಬಹಳ ಬಾಲ್ಯದಲ್ಲಿ ಮೌನವಾಗಿ ಇದ್ದಂಥ ಇವರು ಈ ಒಂದು ವಚನ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಇವರು ಒಂದು ಸಂತರಾಗಿ ಕಾಣ್ತಾ ಬರ್ತಾರೆ. ಇವರ ಸಂಪರ್ಕದಲ್ಲಿ ಬಸವಣ್ಣನವರು ಇರ್ಬೋದು, ಹಾಗೂ ಜೇಡರ ದಾಸಿಮಯ್ಯ, ಬಸವಣ್ಣ ಇವರುಗಳೆಲ್ಲ ಅವರ ಜೊತೆಗೆ ಸಂಪರ್ಕದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಇವರು ಈ ವಚನಕಾರರಾಗಿ ಕಂಡು ಬರ್ತಾ ಹೋಗ್ತಾರೆ. ಹಾಗಾಗಿ ಇವರು ಸಮಾಜದ ಉದ್ಧಾರಕ್ಕಾಗಿ ಏನು ಸಮಾಜಕ್ಕೆ ಬೇಕಾಗಿತ್ತು, ಕೆರೆ ಇರ್ಬೋದು, ಕಟ್ಟೆ ಕಾಲುವೆಗಳಿರ್ಬೋದು, ಆಗಿನ ಕಾಲದಲ್ಲಿ ಸಮಾಜಕ್ಕೆ ಬೇಕಾದಂಥ ಛತ್ರಗಳು, ಅನ್ನ ದಾಸೋಹ ಛತ್ರಗಳಿರ್ಬೋದು, ಹಾಗೂ ಮದುವೆ ಮಾಡ್ತಕ್ಕಂಥ ಛತ್ರಗಳಿರ್ಬೋದು, ಇಂಥದನ್ನೆಲ್ಲ ಸಮಾಜಕ್ಕೆ ಕೊಡುಗೆಗಳನ್ನಾಗಿ ನೀಡಿ ಆ ಒಂದು ಕಾರ್ಯವನ್ನು ಮೆರೆದಂಥವರು. ಹಾಗಾಗಿ ಇವರು ಬಹಳಷ್ಟು ಸಮಾಜಕ್ಕೆ, ಅಂದ್ರೆ ಈ ಒಂದು ಸಮಾಜಕ್ಕೆ ಬಹಳಷ್ಟು ಬಹಳಷ್ಟು ಕೊಡುಗೆಯನ್ನ ನೀಡಿದಂಥವರಾಗಿರ್ತಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ನಾವು ಇವರನ್ನ ಸ್ಮರಿಸುತ್ತಾ ಇವರ ಆಚರಣೆಯನ್ನ, ಜನ್ಮ ದಿನಾಚರಣೆ ಜಯಂತಿಯನ್ನು ನಾವು ಆಚರಿಸಿದ್ದೇವೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಆಗಮಿಸಿದಂಥ ಎಲ್ಲರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ, ಈ ಒಂದು ಸಭೆಯಲ್ಲಿ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲಿಕ್ಕೆ ನಮಗೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಸಹ ವಂದಿಸಿ.